ಗುಲಾಮರ ಅಪ್ಪ ಫೇಕ್ ಐಡಿ ಸೃಷ್ಟಿಸಿರುವ ಕಿಡಿಗೇಡಿ ಬಂಧಿಸಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾ ಆಗ್ರಹ. ಚಾಮರಾಜನಗರ ಸಾಮಾಜಿಕ ಜಾಲತಾಣದಲ್ಲಿ ಗುಲಾಮರ ಅಪ್ಪ ಫೇಕ್ ಐಡಿ ಕ್ರಿಯೇಟ್ ಮಾಡಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬುದ್ಧರ ಹಾಗೂ ಒಂದು ವರ್ಗದ ವಿರುದ್ಧ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡುತ್ತಿರುವ ಕಿಡಿಗೇಡಿಯನ್ನು ಒಂದು ವಾರದ ಒಳಗೆ ಬಂಧಿಸಿ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾ ಆಗ್ರಹಿಸಿದೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾದ ಗೌರವ ಅಧ್ಯಕ್ಷ ಸಿಕೆ ಮಂಜುನಾಥ್, ಅಧ್ಯಕ್ಷ ಉಮೇಶ್ ಕುದಾರ್ ಮಾತನಾಡಿದರು. ಗುಲಾಮರ ಅಪ್ಪ ಫೇಕ್ ಐಡಿ ಸೃಷ್ಟಿಸಿರುವ ಕಿಡಿಗೇಡಿಯನ್ನು ಬಂಧಿಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒಂದು ತಿಂಗಳು ಆಗಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಗುಲಾಮರ ಅಪ್ಪ ಫೇಕ್ ಐಡಿ ರದ್ದುಪಡಿಸಿ ಫೇಕ್ ಐಡಿ ಸೃಷ್ಟಿಸಿರುವ ಕಿಡಿಗೇಡಿಯನ್ನು ಒಂದು ವಾರದ ಒಳಗೆ ಬಂಧಿಸಬೇಕು ಹಾಗೂ ಪೋಸ್ಟ್ ಶೇರ್ ಮಾಡುವವರ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಪ್ರಸಾದ್, ಉಪಾಧ್ಯಕ್ಷರಾದ ಶಿವಸ್ವಾಮಿ, ರಾಜ್ಕುಮಾರ್, ಎಸ್ಪಿ ಮಹೇಶ್, ವಾಸು ಹೊಂಡರಬಾಳು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ಪ್ರತಿಫಲ ಸಿಗದೇ ಇರೋ ಕಾರಣ ಇದೊಂದು ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ತಾ ಇದ್ದೀವಿ. ಇದು ಯಾರಿಗೇ ಆಗಲಿ, ನಮ್ಮ ಸಮುದಾಯ ಅನ್ನೋ ವಿಚಾರ ಬಂದಾಗ ನಾವು ಯಾವುದೇ ಪಕ್ಷವನ್ನಾಗಲಿ ಯಾವುದೇ ವ್ಯಕ್ತಿಯನ್ನಾಗಲಿ ನಾವು ನೋಡ್ಲಿಕ್ಕೆ ಹೋಗೋದಿಲ್ಲ. ನಮ್ಗೆ ಬೇಕಾಗಿರೋದು ನ್ಯಾಯ ಅಷ್ಟೇ. ನೊಂದ ಯಾವುದೇ ಸಮುದಾಯ ಆಗಲಿ ನಾವು ಮುಂದಾಗಿ ಬಂದು ನಮ್ಮ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ನನಗೆ ಈ ಮಾತನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ಧನ್ಯ ಧನ್ಯವಾದನ ಸಲ್ಲಿಸ್ತಾ ಇದ್ದೀನಿ. ತದನಂತರ ನಮ್ಮ ವಾಸು ಅವರು ಹಾಗೆ ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಅವರೆಲ್ಲ ಅಂಬೇಡ್ಕರ್ ಮಹಾಸಭಾದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಕಳೆದ ಎರಡು ತಿಂಗಳಿಂದ ತಮ್ಮ ಗಮನಕ್ಕೆ ಬಂದಿರಬೇಕು, ಗುಲಾಮರ ಅಪ್ಪ ಎಂದು ಒಂದು ಫೇಕ್ ಐಡಿಯನ್ನು ಸೃಷ್ಟಿಸಿ ಜಾಲತಾಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೆ ಒಂದು ಸಮುದಾಯದ ವರ್ಗದ ಬಹಳ ಹೀನಾಯವಾಗಿ ಹೀಯಾಳಿಸುತ್ತಾ ದಾಖಲೆ ಇಲ್ಲದ ರೀತಿಯಲ್ಲಿ ಸುಳ್ಳುವನ್ನು ಪದೇ ಪದೇ ಹೇಳಿಕೊಂಡು ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿರತಕ್ಕಂಥದ್ದು ನಮಗೆ ಗೊತ್ತಿದೆ.
ಸಿಕೆ.
ಈಗ ಈ ವಿಚಾರವಾಗಿ ಹಲವಾರು ಸಂಘಟನೆಗಳು ಹಲವಾರು ಸಚಿವರಿಗೆ ಅವರ ದಾಖಲೆ ಸಮೇತವಾಗಿ ಒಂದು ಕಂಪ್ಲೇಂಟನ್ನು ದಾಖಲೆಯನ್ನು ಕೊಟ್ಟು ಸುಮಾರು ಒಂದು ತಿಂಗಳ ಕಳೆದರೂ ಯಾವುದೇ ಥರದ ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಪರವಾಗಿ ಯಾವುದೇ ರೀತಿಯ ಯಾವುದೇ ರೀತಿಯಲ್ಲೂ ಸಹ ಇದಕ್ಕೆ ಸಹಕರಿಸದೆ ಇಷ್ಟು ದಿನವಾದರೂ ನಮಗೆ ನ್ಯಾಯವನ್ನು ಸಿಗದ ಕಾರಣಕ್ಕಾಗಿ ನಾವೆಲ್ಲರೂ ನೊಂದು ಈ ದಿನ ಈ ಪತ್ರಿಕೆಯನ್ನು ಕರೀತಾ ಇದ್ದೀವಿ. ಈ ಗುಲಾಮರ ಅಪ್ಪ ಅನ್ನೋ ಏನು ಫೇಕ್ I D ಇದೆ, ಅವರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಸುಮಾರು ಎಷ್ಟು ಕಾಲವಾದರೂ ಕಾಲ ಬದಲಾವಣೆ ಆಯ್ತೇ ಹೊರತು ಅವರಲ್ಲಿ ಇರ್ತಕ್ಕಂಥ ಮನಸ್ಥಿತಿಗಳು ಇಂದಿಗೂ ಅದೇ ಥರದ ಗುಲಾಮ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಅವರೇ ಹೊರತು ಬೇರೆ ಇನ್ಯಾರು ಗುಲಾಮರಲ್ಲ. ಇಷ್ಟು ಕಾಲ ಆದರೂ ಸಹ ಗುಲಾಮರನ್ನಾಗಿ ಒಂದು ಸೀಮಿತವಾದ ವರ್ಗವನ್ನ ಅವರು ಕಾಣ್ತಾ ಇರ್ತಕ್ಕಂಥದ್ದು ಮನಸ್ಥಿತಿ ತಮ್ಮೆಲ್ಲರಿಗೂ ಗೊತ್ತಿದೆ. ಅದನ್ನ ಪದೇ ಪದೇ ಅವರು ಜಾಲತಾಣದಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ಈಗ ಅರಿವಾಗ್ತಾ ಇದೆ. ಗುಲಾಮರು ಯಾರು ಅನ್ನೋದನ್ನ ಈಗಾಗಲೇ ತಾವೆಲ್ಲ ಭಾವಿಸಿದ್ದೀರ. ಪತ್ರಿಕಾ ಮಾಧ್ಯಮದವರು ತಮಗೆ ಸತ್ಯಾಸತ್ಯತೆಯನ್ನು ನಾವು ಹೇಳಲಿಕ್ಕೆ ಏನು ಬಯಸಬೇಕು ಅನ್ನೋ ನಮಗೇನು ಆಸೆ ಇಲ್ಲ. ಯಾಕಂದ್ರೆ ತಾವು ಎಲ್ಲವನ್ನೂ ತಿಳಿದಿರೋರು, ದಿನನಿತ್ಯ ತಾವು ಎಲ್ಲರನ್ನೂ ನೋಡಿ ಸತ್ಯವನ್ನ ತಾವೆಲ್ಲರೂ ಎಲ್ಲ ಕಡೆಗೂ ಪಸರಿಸ್ತಾ ಇರೋದ್ರಿಂದ ಆದಷ್ಟು ಬೇಗ ಈ ಗುಲಾಮನ ಅನ್ನೋ ಫೇಕ್ ಐಡಿಯನ್ನ ಬೇಗ ಅವನ್ನ ಹಿಡಿದು, ಜೊತೆಗೆ ಅವನ ಹಿಂಬಾಲಕರು ಯಾರ್ಯಾರಿದ್ದಾರೆ ಅವರನ್ನು ಸಹ ಕಾನೂನಾತ್ಮಕವಾಗಿ ಅವ್ರಿಗೆ ಯಾವುದು ಶಿಕ್ಷೆಯನ್ನು ಕೊಡಬೇಕು, ಆ ಶಿಕ್ಷೆಗಳನ್ನ ಕೊಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ನಮ್ಮ ಚಾಮರಾಜನಗರದ ತಾಲೂಕು ವತಿಯಿಂದ ನಾವು ಪ್ರಾರಂಭಿಸ್ತೇವೆ ಅಂತ ಹೇಳ್ತಾ ಇದ್ದೀವಿ. ಜೊತೆಗೆ ಇಲ್ಲಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಒಂಡ್ರಬಾಳ್ ವಾಸು ಅವರು ಒಂದು ತಿಂಗಳಿಂದನೇ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಸಹ ಒಂದು ನಾಲ್ಕು ಬಾರಿ ಹೋಗಿ ಇದ್ರ ಬಗ್ಗೆ ವಿಚಾರಿಸಿದ್ದಾರೆ. ವಿಚಾರಿಸಿದ ಸಹ ಅವ್ರು ಏನ್ ಹೇಳ್ತಾರೆ, ನೋಡ್ತೀವಿ, ಮಾಡ್ತೀವಿ, ಈ ರೀತಿ ಭರವಸೆಗಳನ್ನೇ ಕೊಡ್ತಾ ಇದ್ದಾರೆ ಹೊರತು ಇದಕ್ಕೆ ಯಾವುದೇ ತರ.
ಯಾರಿದ್ದಾರೆ ಅವರನ್ನ ಪತ್ತೆ ಹಚ್ಚಲಿ ಪತ್ತೆ ಹಚ್ಚಿ ಕಾನೂನು ಕ್ರಮವನ್ನು ತೆಗೆದುಕೊಳ್ಳದೆ ಹೋದ್ರೆ ಮುಂದಿನ ದಿನದಲ್ಲಿ ಉಗ್ರವಾದಂತ ಹೋರಾಟವನ್ನ ಚಾಮರಾಜನಗರದಿಂದಲೇ ಪ್ರಾರಂಭ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ತಾ ಅವನ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಸೃಷ್ಟಿ ಮಾಡ್ಕೊಂಡು ಅಂಬೇಡ್ಕರ್ ಮತ್ತು ಬುದ್ಧರ ಮೇಲೆ ಅವಹೇಳನಕರವಾದಂಥ ಮಾತುಗಳನ್ನ ಆಡ್ತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ದಾರೆ. ಯಾರೋ ಒಬ್ಬ ಕ್ರಿಮಿ, ಒಬ್ಬ ಕೋಮುವಾದಿ ಕ್ರಿಮಿ. ಆ ಕ್ರಿಮಿ ಪ್ರಾರಂಭ ಮಾಡಿದಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಅವನ ಉದ್ದೇಶ ಈ ಭಾರತದ ಸಂವಿಧಾನವನ್ನ ಅಂಬೇಡ್ಕರ್ ಅವರು ಬರೆದಿಲ್ಲ ಅಂತಕ್ಕಂಥ ಒಂದು ವಾದವನ್ನ ಈ ದೇಶದಲ್ಲಿ ಹೆಚ್ಚು ಪ್ರಚಲಿತ ಮಾಡ್ತಕ್ಕಂಥದ್ದು ಅವರ ಉದ್ದೇಶ. ಅದ್ರ ಜೊತೆಗೆ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಈ ದೇಶದಲ್ಲಿ ಬಹಳ ಪ್ರ ಪ್ರನ್ನತಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಕಡಿಮೆ ಮಾಡಬೇಕು. ಈಗೆಲ್ಲ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಇವತ್ತಿನ ದಿನಗಳಲ್ಲಿ ಅಂಬೇಡ್ಕರ್ ಅವರ ವಾದ, ಅಂಬೇಡ್ಕರ್ ಅವರ ಸಿದ್ಧಾಂತ, ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ, ಈ ದೇಶದಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಯಾವ್ಯಾವ ರೀತಿಯಾದಂಥ ಪ್ರಗತಿ ಹೊಂದ್ತಾ ಇದೆ, ದೇಶ ಉನ್ನತ ಸ್ಥಿತಿಗೆ ಹೋಗ್ತಾ ಇದೆ, ಇವೆಲ್ಲವೂ ನೋಡ್ತಾ ಇರ್ತಕ್ಕಂಥದ್ದು. ಅಂಬೇಡ್ಕರ್ ಅವರ ಹೆಸರು ಜನಮಾನಸಗಳಲ್ಲಿ ಆ, ಹೆಚ್ಚು ಹೆಗ್ಗಳಿಕೆಗೆ ಕಾಣ್ತಾ ಇರ್ತಕ್ಕಂಥ ಸಂದರ್ಭ ನೋಡ್ತಾ ಇದ್ದೀವಿ. ಇದನ್ನ ಸಹಿಸದೇ ಇರ್ತಕ್ಕಂಥ ಮನುವಾದಿಗಳು ಈ ಒಂದು ಫೇಕ್ ಐಡಿಯನ್ನ ಕ್ರಿಯೇಟ್ ಮಾಡ್ಕೊಂಡು ಮನುವಾದ, ಅಂಬೇಡ್ಕರ್ ವಾದದ ಮೇಲೆ ಬಲ ಪ್ರಯೋಗವನ್ನು ಮಾಡ್ತಕ್ಕಂಥ ಕೆಲಸ ಇದಷ್ಟೇ. ನಿಮ್ಗೆಲ್ಲ ತಿಳಿದಿರ್ತಕ್ಕಂಥದ್ದು, ಈ ಹಿಂದೆ ಇದ್ದಂಥ ಸರ್ಕಾರದಲ್ಲಿ ಒಂದು ಕಿರುಹೊತ್ತಿಗೆಯನ್ನು ಶಿಕ್ಷಣ ಇಲಾಖೆಯಿಂದ ತಂದರು. ನಿಮ್ಗೆಲ್ಲ ಗಮನಿಸಿರ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಕಿರುಹೊತ್ತಿಗೆಯನ್ನು ತಂದರು. ಆ ಕಿರುಹೊತ್ತಿಗೆಯಲ್ಲಿ ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನ ಬರೆದಿಲ್ಲ, ಅದರಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರು ಕರಡು ಸಮಿತಿ ಅಧ್ಯಕ್ಷರಷ್ಟೇ. ಅದ್ರ ಜೊತೆಗೆ ಅಲ್ಲಿ ಹಲವಾರು ಜನ ಸದಸ್ಯರುಗಳು, ಹದಿನೈದು ಜನ ಎಷ್ಟೋ ಜನ ಸದಸ್ಯರುಗಳಿದ್ರು. ಅವರೆಲ್ಲರ ಪ್ರತಿ ಪ್ರತಿಫಲನ ಶ್ರಮ ಆ, ಈ ಸ- ಭಾರತದ ಸಂವಿಧಾನ ರಚನೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥ ಒಂದು ಮಾತನ್ನ ಅಲ್ಲಿ ಕಿಡಿ ಹಚ್ಚಿಸಿದ್ರು. ಈ ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಈ